ಹಾಯ್ ಹಲೋ, ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. Welcome back to my YouTube blog. ನನ್ನ ಮಗ ನಾಲ್ಕು ಗಂಟೆಗೆ ಎದ್ದಿದ್ದ. ನನಗೆ ನಾಲ್ಕು ಗಂಟೆಗೆ ಎಚ್ಚರಿಕೆ ಆದರೆ ಮತ್ತೆ ನಿದ್ದೆನೇ ಬರೋದಿಲ್ಲ. ಹಾಗಾಗಿ ಬೆಳಗ್ಗೆ ಒಂದು ಆರು ಗಂಟೆ ಅಷ್ಟರಲ್ಲಿ ಬ ಬಿಸಿ ನೀರು, ಹಾಲು ಎಲ್ಲ ಮುಗ್ದಿತ್ತು ನಂದು ಇವತ್ತು. ಹಾಗೆ ಹಾಲು ಕುಡಿತಾ ಆಚೆ ಹೋಗಿ ನೋಡಿದ್ರೆ ಒಂದು ಗಾಡಿಗಟ್ಟಲೆ ತೆಂಗಿನ ಮೊಟ್ಟೆ ಬಿದ್ದಿತ್ತು. ಯಾವಾಗ ತಂದು ಹಾಕಿದ್ದಾರೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ಹಾಗೆ ನಮಗೆ ಸ್ವಲ್ಪ ಜಾಗ ಇರೋದ್ರಿಂದ ಮಗುಗೆ ಸ್ನಾನಕ್ಕೆ ನೀರು ಕಾಯಿಸ್ಕೊಳ್ಳೋದಕ್ಕೆ ತುಂಬ ಯೂಸ್ ಆಗುತ್ತೆ. ಹಾಗೆ ಅಮ್ಮನೂ ಇರಲಿಲ್ಲ, ಅಮ್ಮ ಊರಿಗೆ ಬೇರೆ ಹೋಗಿದ್ರು. ಹಾಗಾಗಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು. ಬಾಣಂತಿಯರು ಕೋಳಿ ಕತ್ತು ತಿಂದರೆ ಮಕ್ಕಳು ಕತ್ತು ನಿಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ಮಾಡಿದ್ದಾರೆ. ಅದು ಎಷ್ಟು ಸತ್ಯನೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ನನಗೆ ನಾನ್ ವೆಜ್ ಮಾಡಿಟ್ರೆ ಸಾಕಾಗಿದೆ ಅನ್ನೋಂಗೆ ಆಗ್ಬಿಟ್ಟಿದೆ. ಅಷ್ಟು ಪಥ್ಯ ಇರಿಸ್ತಾರೆ ನನಗೆ. ಮೊಟ್ಟೆ ಕೋಳಿ ಸಾಂಬಾರು ಮಾಡಿದ್ದಾರೆ, ಅದೊಂದು ಸ್ವಲ್ಪ ಗಟ್ಟಿ, ನನಗೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಬಾಯ್ಲರ್ ಕೋಳಿನಲ್ಲಿ ಯಾವುದೇ ರೆಸಿಪಿ ಮಾಡಿದ್ರು ನನಗೆ ತುಂಬಾ ಇಷ್ಟ. ಮಟನ್ ಫಿಶ್ ರೆಸಿಪೀಸ್ ಮಾಡಿದ್ರು ನನಗೆ ಚಿಕನಲ್ಲಿ ಯಾವುದಾದ್ರೂ ಒಂದು ರೆಸಿಪಿ ಇರಲೇಬೇಕು. ನಾನು ಅಷ್ಟು ಚಿಕನ್ ಪ್ರಿಯೆ. ಆದರೆ ಈಗ ಆಯಿಲೆಲ್ಲ ಜಾಸ್ತಿ ಯೂಸ್ ಮಾಡದೆ ಹೆಲ್ದಿಯಾಗಿ ಮಾಡಿಕೊಡ್ತಾರೆ. ಹಾಗೆ ನನ್ನ ಮಗಳಿಗೆ ರಾತ್ರಿ ಎಲ್ಲ ಬಾಯಿನಲ್ಲಿ ಕ್ಯಾವಿಟಿ ಆಗಿಬಿಟ್ಟು ನಿದ್ದೆನೇ ಮಾಡಿರಲಿಲ್ಲ. ಆದರೆ ಇವಾಗ ಎಕ್ಸಾಮ್ ಇರೋದ್ರಿಂದ ಅವಳು ಸ್ಕೂಲ್ಗೆ ಹೋಗಲೇಬೇಕು. ಹಾಗಾಗಿ ಏನೂ ತಿನ್ನೋದಕ್ಕಾಗಲ್ವಲ್ಲ, ಅದಕ್ಕೆ ತೆಳ್ಳಗೆ ಉಪ್ಪಿಟ್ಟು ಮಾಡಿದ್ದಾರೆ. ಇನ್ನೇನು ಹಬ್ಬ ಅಲ್ವಾ, ಪಕ್ಷ ಶುರುವಾಗಿದೆ ಅಲ್ಲ, ಹಾಗಾಗಿ ಹಬ್ಬಕ್ಕೆ ಗ್ರಾಸರೀಸ್ ಎಲ್ಲ ತೊಗೊಂಬಂದಿದ್ದಾರೆ. ಏನೇನು ತೊಗೊಂಬಂದಿದ್ದಾರೆ ಅಂತ ನೋಡೋಣ. ಅಂಗಡಿಯವರೇ ತೊಗೊಂಬಂದ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ. ಅಂಗಡಿಯವ್ರಿಗೆಲ್ಲ ಹೇಳ್ಬಿಟ್ಟು ಲಿಸ್ಟ್ ಕೊಟ್ಬಿಟ್ಟು ಬಂದಿದ್ರೇನೋ ಮನೆ ಮನೆಯವರು, ಹಾಗಾಗಿ ಅವರೇ ತೊಗೊಂಬಂದ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ. ಇದನ್ನು ಓಪನ್ ಮಾಡಿ ನೋಡೋಣ. ಹ್ಞೂ ಎಲ್ಲ ಕೆಳಗಡೆ ಸುರಿದು ಏನೇನಿದೆ ಅಂತ ನೋಡೋಣ. ಏನೋ ಈ ಸರಿ ಸ್ವಲ್ಪನೇ ತಂದಿದ್ದಾರೆ. ಹಾಗೆ ಗೋಧಿ ಹಿಟ್ಟು, ರೈಸ್, ಇದನ್ನು ಹಾಗೆ ಒಳಗಡೆ ತಗೊಂಡೋಗಿ ಎಲ್ಲ ಕೆಳಗಡೆ ಸುರಿದು ನೋಡೋಣ. ಅಂಗಡಿಯಿಂದ ಈ ಥರ ಎಲ್ಲ ತಗೊಂಬಂದಾಗ ಎಲ್ಲ ತೆಗೆದು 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 ನೋಡೋದೇ ಒಂದು ಖುಷಿ. ಸಣ್ಣ ಮಕ್ಕಳೆಲ್ಲ ಹಂಗೆ ಅಲ್ವಾ ಮಾಡ್ತಿದ್ದಿದ್ದು ನಾವು. ಅಣ್ಣ ಏನಾದರೂ ತೊಗೊಂಬಂದರೆ, ಅಣ್ಣ ಅಂದರೆ ನಮ್ಮಪ್ಪ, ನಾವು ಅಣ್ಣ ಅಂತಲೇ ಕರೆಯೋದು. ನಮ್ಮಮ್ಮನೇ ಎಲ್ಲ ತೆಗ್ದಿಡ್ತಾಯಿದ್ರು. ಹಾಗಾಗಿ ಅಮ್ಮಂಗೆ ಹೇಳ್ತಾ ಇದ್ದೀನಿ, ನಾವು ಎಲ್ಲ ಹೀಗೆ ಅಲ್ವೇ ನಮ್ಮ ಮಾಡ್ತಾ ಇದ್ದಿದ್ದು ಅಂತ ಹೇಳಿ. ಕಡಲೆಕಾಯಿ ಇಡ್ತಾರಾ? ಕಡಲೆಕಾಯಿ ತೊಗೊಂಬಂದಿದ್ದಾರೆ. ಜೋಳನೂ ಇಡ್ತಾರೆ, ಹಸಿ ಜೋಳ ಇಡ್ತಾರೆ. ಇಲ್ಲಿ ಹಸಿ ಜೋಳ ಇಡ್ತಾರೆ, ನಾವೇನು ಅಲ್ಲಿಡಲ್ಲ ಅಲ್ವಾ, ನಮ್ಮ ಮನೆಯಲ್ಲಿ ಏನು ಇಡಲ್ಲ ಕಲ್ಮಠದಲ್ಲಿ. ಹಾಂ, ಹಣ್ಣು ಸ್ವಲ್ಪನೇ ಇವತ್ತು ಆರೆ ಆರೆಂಜ್ ಅಷ್ಟೇ ತಂದಿದ್ದಾರೆ. ಇವತ್ತು ಉಳಿದಿರೋ ಹಣ್ಣೆಲ್ಲ ತರ್ತಾರೆ ಅನ್ಸುತ್ತೆ. ಇದೇನಿದು ಬೆಟ್ಟನೆಲ್ಲಿಕಾಯಿ ಎಲ್ಲ ತಂದಿದ್ದಾರೆ? ಏನಕ್ಕೆ ಬೆಟ್ಟನೆಲ್ಲಿಕಾಯಿ ಎಷ್ಟೊಂದಿದಾವಮ್ಮ? ಅವಾಗೆಲ್ಲ ನಾನು ಹೇಳ್ತಿದ್ದೆ ಬೆಟ್ಟನೆಲ್ಲಿಕಾಯಿ ತೊಗೊಂಬನ್ನಿ, ಇವಾಗ ತಿನ್ನಂಗಿಲ್ಲ ಏನಿಲ್ಲ. ಹಾಂ, ಇವಾಗ ಏನಕ್ಕೆ ತಂದಿದ್ದಾರೆ ಗೊತ್ತಿಲ್ಲಪ್ಪ.
ಹಂಗೆ ಇಟ್ಟರೆ ಕಪ್ಪಾಗಲ್ವಾ? ಇದು ನೆನೆ ತಂದಿರೋದಲ್ವಾ, ಅದಕ್ಕೆ ಹಂಗಾಗಿದೆ. ಸೂಪರ್ ಮಾರ್ಕೆಟ್ಗೆ ಹೋಗೋಣ, ಈ ಥರ ಎಲ್ಲ ತೊಗೊಂಬರೋಣ ಅಂತ ಹೇಳಿದ್ದೆ ನಾನು. ಯಾಕಂದರೆ ಮನೇಲಿ ಕೂತು ಕೂತು ಬೇಜಾರು ನನಗೂ. ಸೂಪರ್ ಮಾರ್ಕೆಟ್ಗೆ ಹೋದರೆ ಅಟ್ಲೀಸ್ಟ್ ಅದೆಲ್ಲ ಒಂಥರ ರಿಲ್ಯಾಕ್ಸ್ ಆಗುತ್ತೆ, ಜೋಡಿಸಿರ್ತಾರಲ್ಲ ಅದೆಲ್ಲ ನೋಡಿಕೊಂಡು ಶಾಪಿಂಗ್ ಮಾಡ್ಕೊಂಬಂದರೆ. ಅವರು ಅಲ್ಲಿಗೆ ಹೋದರೆ ಟೈಮ್ ಆಗುತ್ತೆ. ಅಂದರೆ ಹೌದು, ಅಲ್ಲಿ ಹೋದರೆ ಸುಮ್ಮನೆ ನೋಡ್ತಾನೆ ನಾವು ಟೈಮ್ ವೇಸ್ಟ್ ಮಾಡ್ತೀವಿ. ಇವಾಗ ಸ್ವಲ್ಪ ಅಷ್ಟೇ ಟೈಮ್ ಇರೋದು, ಒಂದು ಟೂ ಡೇಸ್ ಏನೋ ಅಷ್ಟೇ ಇರೋದು ಹಬ್ಬಕ್ಕೆ. ಹಾಗಾಗಿ ಅವರು ಇಲ್ಲೇ ಹೋಗ್ಬಿಟ್ಟು ಗ್ರಾಸರಿ ಶಾಪ್ ಇರುತ್ತಲ್ಲ ಅಂಗಡಿ, ಅಂಗಡಿನಲ್ಲಿ ಹೋಗ್ಬಿಟ್ಟು ಎಲ್ಲ ತೊಗೊಂಬಂದಿದ್ದಾರೆ. ಅಲ್ಲಿ ಏನೋ ಅರೇಂಜ್ ಅಲ್ಲೆಲ್ಲ ಜೋಡಿಸಿಟ್ಟಿರ್ತಾರಲ್ಲ, ಅದು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತೆ ನಮಗೆ. ಈಗಲೇ ಅಂತ ಏನಲ್ಲ, ನಮ್ಮಪ್ಪ ಏನಾದರೂ ಹಬ್ಬಗಳಿಗಾಗಲಿ ಇಲ್ಲ ಮನೆಗೆ ದಿನಸಿ ತೊಗೊಂಬಂದರೆ ಹೀಗೆ ಚೀಲ ಚೀಲನೇ ತೊಗೊಂಬರ್ತಿದ್ದಿದ್ದು. ಕಟ್ಟಿಸ್ಕೊಂಡು ತೊಗೊಂಬಂದರೆ ಒಟ್ಟು ನಾವು ಆ ಚೀಲ ಬಿಚ್ಚಿಬಿಟ್ಟು ನೋಡಿಬಿಡ್ಬೇಕು ಏನಿದೆ ಅಂತ ಹೇಳಿ. ಒಂದು ಸೂಪರ್ ಮಾರ್ಕೆಟ್ ಫಸ್ಟು ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದು ಫಸ್ಟು ಸೂಪರ್ ಮಾರ್ಕೆಟ್ ಸ್ಟಾರ್ಟ್ ಆಗಿತ್ತು. ನಾವು ಒಂದು ಹುಡ್ ನಮ್ಮ ಹುಡುಗಿರ ಗುಂಪೆಲ್ಲ ಇರ್ತಿತ್ತಲ್ಲ, ನಾವೆಲ್ಲ ಹಾಗೆ ಕಾಲೇಜೆಲ್ಲ ಮುಗಿದ್ಮೇಲೆ ಎಲ್ಲ ಒಟ್ಟೊಟ್ಟಿಗೆ ಹೋಗೋದು. ನಾವು ತೊಗೊತಿದ್ದಿದ್ದು ಏನಾದರೂ ಒಂದಷ್ಟೇ, ಯಾರಾದರೂ ಒಬ್ಬರು ತೊಗೊತಿದ್ರು, ಅದಕ್ಕೆ ನಾಲ್ಕೈದು ಜನ ಒಟ್ಟಿಗೆ ಹೋಗ್ಬಿಟ್ಟು ಎಲ್ಲ ನೋಡ್ಕೊಂಡು ಬರ್ತಿದ್ವಿ. ಅಷ್ಟೇ ಅಲ್ಲದೆ ಬಟ್ಟೆ ಅಂಗಡಿಗೆ ಹೋದರೂ ಹಂಗೆ ಮಾಡ್ತಿದ್ದಿದ್ದು. ನಾವು ಹಾಸ್ಟೆಲಲ್ಲಿ ಇದ್ದಾಗ ನಮ್ಮ ರೂಮ್ಮೇಟ್ಸ್ ಎಲ್ಲರೂ ಸೇರಿಬಿಟ್ಟು ಯಾರಾದರೂ ಒಬ್ಬರು ಬಟ್ಟೆ ತೊಗೋಬೇಕು ಅಂದರೆ ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ವಿ. ಹೋಗ್ಬಿಟ್ಟು ಸುಮ್ಮನೆ ಎಮ್ ಜಿ ರೋಡ್ ಫುಲ್ಲು ನೋಡ್ಕೊಂಡು ತುಮಕೂರಿನಲ್ಲಿ ಬರ್ತಾಯಿದ್ವಿ. ಅಂಗಡಿನಲ್ಲಿ ಏನೇನಿದೆ, ಹೊಸ್ದಾಗಿ ಏನು ಬಂದಿದೆ, ಯಾವ ಡ್ರೆಸ್ ಚೆನ್ನಾಗಿದೆ, ಹೀಗೆ ಸುಮ್ಮನೆ ನೋಡ್ಕೊಂಬರೋದು. ಆ ಆ ಡೇಸೇ ಚೆಂದ, ಕಾಲೇಜ್ ಡೇಸು, ಸ್ಕೂಲ್ ಡೇಸು. ಅದರೊಳಗೂ ನಾವು ಹಾಸ್ಟೆಲಲ್ಲಿದ್ದಾಗಂತೂ ಚಿಕ್ಕ ಪುಟ್ಟದಕ್ಕೂ ಎಂಜಾಯ್ ಮಾಡ್ತಿದ್ವಿ. ಒಬ್ಬೊಬ್ಬರು ಬರ್ತಡೇ ಅಂದ್ರೂ ಅಷ್ಟೇ ಅಷ್ಟೇ ಎಂಜಾಯ್ ಮಾಡ್ತಾಯಿದ್ವಿ, ಚೆನ್ನಾಗಿರ್ತಿತ್ತು. ಇವಾಗ ನಮ್ಮ ಮನೆಯವರು ಈ ಥರ ಗ್ರಾಸರೀಸ್ ಎಲ್ಲ ತೊಗೊಂಬಂದಾಗ ನೋಡಿದ್ವಲ್ವ, ಹೀಗೆ ಓಪನ್ ಮಾಡು ಏನಿದೆ ನೋಡೋಣ, ಹೀಗೆ ಎತ್ತಿಡೋ ಕೆಲಸ ನನ್ನದೇ. ಆದ್ರೂ ಅದೊಂಥರ ಖುಷಿ, ಏನೇನಿದೆ ಫಸ್ಟ್ ನೋಡಿಬಿಡ್ಬೇಕು, ನೋಡಿದ್ರೆ ಸಮಾಧಾನ, ಇದೆಲ್ಲ ತೊಗೊಂಬಂದಿದ್ದಾರಾ ಅಂತ. ಇವಾಗ ಜವಾಬ್ದಾರಿಯಿಂದ ನೋಡ್ತೀವಿ, ಮನೆಗೆ ಇದೆಲ್ಲ ಬೇಕು ಅಂತ ಅಂದ್ಬಿಟ್ಟು. ಮೊದಲು ಸಣ್ಣವರಿದ್ದಾಗ ಆ ಥರ ಜವಾಬ್ದಾರಿ ಏನು ಇರ್ತಿರ್ಲಿಲ್ಲ. ಒಟ್ನಲ್ಲಿ ಚೀಲದಲ್ಲಿ ಏನಿದೆ ತೆಗ್ದುಬಿಡ್ಬೇಕು, ಪ್ಲಾಸ್ಟಿಕ್ ಕವರಲ್ಲಿ ಏನಾದರೂ ತೊಗೊಂಬಂದರೆ ಅದೇನಿದೆ ತೆಗ್ದುಬಿಡ್ಬೇಕು, ನೋಡಿಬಿಡ್ಬೇಕು, ಆ ಥರನೇ ಇರ್ತಿದ್ದಿದ್ದು. ಇವಾಗಲೂ ಒಂದೊಂದು ಸರಿ ನಾನು ನಮ್ಮ ಅಣ್ಣ ಮಾಡ್ತಿರ್ತೀವಿ, ಏನಾದರೂ ನಮ್ಮಪ್ಪ ತೊಗೊಂಬಂದರೆ ಫಸ್ಟ್ ಅದನ್ನು ಬ್ಯಾಗಲ್ಲಿ ಏನಾದರೂ ಹಾಕೊಂಬ ಬ್ಯಾಗ್ ತೊಗೊಂಬಂದು ಇಡ್ತಿದ್ದಂಗೆ ಬ್ಯಾಗ್ ತೆಗೆದು ನೋಡೋದು, ಹ್ಞೂ ಏನಿದೆ ಬ್ಯಾಗಲ್ಲಿ ಅಂತೇಳಿ. ಅದು ಪ್ರಾಕ್ಟೀಸ್ ಆಗಿಬಿಟ್ಟಿತ್ತು. ನಾವಿಬ್ಬರು ನಗ್ತಾ ಇರ್ತೀವಿ, ಇಷ್ಟು ದೊಡ್ಡವರಾಗಿದ್ದೀವಿ ಇವಾಗಲೂ ನಮ್ಗೆ ಅದೇ ಪ್ರಾಕ್ಟೀಸ್ ಇದೆ ನೋಡು, ತಂದಿದ್ದ ತಕ್ಷಣ ನೋಡ್ತೀವಿ ನಾವು ಅಂತ ಹೇಳಿ. ಆದರೂ ಸೂಪರ್ ಮಾರ್ಕೆಟ್ಗೆ ಹೋಗಿ ಇದೆಲ್ಲ ತೊಗೊಂಬಂದಿದ್ರೆ ಖುಷಿಯಾಗಿರ್ತಿತ್ತು ನನಗೆ. ಅದೊಂದು ಚಾನ್ಸ್ ಇರ್ತಿತ್ತು ಹೊರಗಡೆ ಹೋಗೋದಕ್ಕೆ.
ನೀನೇನೇ ನೀನು
ಏನು ಬೆಂಗಳೂರಲ್ಲಿ ಕುತ್ಕೊಂಡು ಹಳ್ಳಿ ಕೆಲಸ ಮಾಡ್ತಾ ಇದ್ದೀರಲ್ಲ ಅದಕ್ಕೆ.
ಹಾಂ
ಹಾಗೆ ಕೆಲಸ ಮಾಡಿಕೊಂಡು ಬಾಮೈದನ್ನ ಹಬ್ಬಕ್ಕೆ ಕರಿತಾ ಇದ್ದಾರೆ.
ಹ್ಞೂ
ಬಾಮೈದ ಭಾವ ಇಬ್ಬರು ಅವ್ರವ್ರ ದುಃಖ ತೊಡ್ಕೊತಾ ಇದ್ದಾರೆ.
ಏ ನೀನು ನಮ್ಮ ಅಪ್ಪನಿಗೆ ಎಷ್ಟನ್ನ ಕೆಲಸ ಮಾಡು, ನೀನು ಮಾಡಿಲ್ಲ ನೀನು ಮಾಡಿಲ್ಲ ಅಂತಲೇ ಹೇಳೋ ನಮ್ಮಪ್ಪ. ನಮ್ಮ ನಾರಾಯಣ ಏನು ಕೆಲಸ ಮಾಡ್ತಿರ್ಲಿಲ್ಲ. ಪೋ ನನಗೆ ಅಲ್ಲಿ ನೋವು ಇಲ್ಲಿ ನೋವು ಒಂದು ಹೋತಾ ಹೋಗಪ್ಪ ರೆಸ್ಟ್ ತಗೋಪ್ಪ ಅನ್ನೋ ನಮ್ಮಪ್ಪ. ನಮ್ಮಪ್ಪನ ಕಡಿಮೆ ಅನ್ಕಡಿಯ ನೀನು?
ಹಾಂ,
ನಿಜವಾಗ್ಲೂ ಇದು ಬರುತ್ತೆ ರೀ.
ಎಷ್ಟು ಸಿಟ್ಟು ಬರ್ತದೆ ಗೊತ್ತಾ? ಎಷ್ಟೇ ಮಾಡು, ಮಾಡೇ ಇಲ್ಲ ಅಂತಾನೆ ಹೇಳೋದು.
ನಾಳೆಗೆಲ್ಲ ಬರ್ತಾರೆ ರೀ, ನಿಮ್ಮಪ್ಪ ಬರ್ತಾರೆ ನಾಳೆಗೆಲ್ಲ.
ಹಂಗೆ ಹಂಗೆ ನಮ್ಮನೇಲೂ ಅದೇ ಕೆಲ್ಸನೇ.
ನೀವು ಇವಾಗಲೇ ಹಂಗೆ ಅಂದ್ಬಿಟ್ರೆ ಪಾಪ ಕೇಳಿಸ್ಕೊಂತ ಇರ್ತಾರೆ, ಈಗ ಆಲ್ರೆಡಿ ಬಂದಿರ್ತಾರೆ.
ಹ್ಞೂ, ಆ್ಯಕ್ಚುಲಿ ನಾವು ಹೇಳ್ಕೊಳ್ಳೋದು ಬೇಡ, ನಾನು ಮಾಡಿರೋ ಕೆಲಸ ನಮ್ಮಲ್ಲಿ ಯಾರೂ ಮಾಡಿಲ್ಲ ಪರಮೇಶ.
ಹಾ,
ಆದರೂ ನಮ್ಮ ಹೆಸರು ಯಾವತ್ತೂ ಬರ್ತಿರ್ಲಿಲ್ಲ ಮುಂಚೆ, ಇವಾಗ ಬರ್ತದೆ.
ಎಲ್ಲೂ ಬರೋದು ಇಲ್ಲ. ಎಕ್ಸ್ಪೆಕ್ಟೇಷನ್ ನಾವು ಮರ್ತ್ ಬಿಟ್ಬಿಟ್ಟಿದೀವಿ. ಎಕ್ಸ್ಪೆಕ್ಟೇಷನ್ ಎಲ್ಲೂ ಇಕ್ಕಣಕ್ಕೂ ಹೋಗಲ್ಲ ನೋಡು. ನಮ್ಮ ಮನೇಲಿ ಕಾಯಕ್ಕಾಗಲ್ಲ ಅಂದ್ರು ನನ್ಗೆ ಹೇಳ್ತಾರೆ, ಗೇಯ್ಸ್ಲಿಲ್ಲ ಅಂದ್ರು ನನ್ಗೆ ಹೇಳ್ತಾರೆ, ಎಲ್ಲ ನಮ್ಮ ಮಾಡ್ಕೊಂತಿರ್ಲಿಲ್ಲ.
ಹಾಂ, ಆದರೂ ಆದರೂ ನಮ್ಮ ಮುಂದೆ ಹೇಳಲ್ಲ, ನಮ್ಮ ಮುಂದೆ ಹೇಳಲ್ಲ, ಬೇರೆ ಹತ್ರ ಹೇಳ್ಕೊಂತಾರೆ.
ಆ
ನನ್ನ ಚಿಕ್ಕ ಮಗ ಮಾಡಲಿಲ್ಲ ಅಂದರೆ ಯಾರು ಮಾಡ್ತಿರ್ಲಿಲ್ಲ ಕಣಪ್ಪ ಅಂತ ಹೇಳ್ಕೊಂತಾರೆ.
ಯಾವೆಲ್ಲ ಸುಳ್ಳು
ಏ ಹಂಗ ಅನ್ಬೇಡ ಕಣೋ, ನಿನ್ ಬಗ್ಗೆನೇ ಯಾವಾಗ್ಲೂ ಹೇಳೋದು. ನಮ್ಮ ಪರಮೇಶ ಇಲ್ಲ ಅಂದ್ರೆ ಒಂದ್ ಕೆಲ್ಸನೂ ಆಗಲ್ಲ ಅಂತ ಹೇಳಲ್ವಾ?
ಸುಳ್ಳು ಸುಳ್ಳು ಎಲ್ಲ ಎಲ್ಲ. ನಾವೆಲ್ಲೂ ಇಲ್ದೆಲ್ಲ ಇದ್ರೆ ಅಚ್ಕಡೆ ಅವ್ರ ಕೆಲ್ಸ ಎಲ್ಲ ಮಾಡ್ಕೊಂತಾರೆ, ನಾವಿದ್ರೆ ಕೈಗೆ ಎಲ್ಲಾರು ಹೂ ಹಾಕಂತಾರೆ ಅಷ್ಟೇ.
ಹಂಗೆ ಹಂಗೆ ಮ- ಚಿಕ್ಕ ಮಕ್ಕಳು ಎಷ್ಟು ಬಿಟ್ಟು ಬಿದ್ದಿರ್ತೀವಿ ಗೊತ್ತಾ ಅವ್ರಿಗೆ.
ಹ್ಮ್ ಹ್ಮ್ ಎಲ್ಲಾರ್ಗು ಅಷ್ಟೇನೆ.
ಹ್ಞೂ,
ಹ್ಮ್ ಏನ್ ಮಾಡ್ರದವ್ರು ಅಂತಾನೆ ಲಾಸ್ಟ್ ಗಂಟದು.
ನಾನು ಅನ್ಸ್ಕೊಂಡಿಲ್ವ ಪರು?
ಏ ರೀ, ಯಾಕ್ರಿ ಹಂಗಂತ ಹೇಳ್ಕೊಡ್ತೀರಾ?
ಏ ಇಲ್ಲ, ನಾನು ಅನ್ಸ್ಕೊಂಡಿದ್ದೀನಿ ಕಣೆ. ಎಲ್ಲರ ಎಲ್ಲರ ಮನೇಲೂ ಅದೇ ಅದು.
ವಾಸ್ತವ ಸುವಿ ಇದು ಅವ್ರು ಹೇಳ್ತಾ ಇರೋದು ನಿಜಕ್ ನೂರು ನೂರ್ ಸರಿ ಅದು.
ಇವತ್ತು
ಹ್ಞೂ, ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಮ್ಮ ಅಣ್ಣರಿಬ್ರು ನಮ್ಮ ಅಣ್ಣರಿಬ್ರು ಮದುವೆ ಆತವ್ರ ಪರು.
ನೀನ್ ಎಷ್ಟೇ ಮಾಡು ಲಾಸ್ಟಿಗೆ ಏನ್ ಮಾಡಿದ್ಯಾ ಅಂತಾನೆ ಅದು. ಹಾ
ಧಾರೆ ಮುಹೂರ್ತಕ್ಕೆ ಹೋಗಿದ್ದೀನಿ, ಆ ಸಮಯಕ್ಕೆ ಹೋಗಿದ್ದೀನಿ ನಾನು.
ಹಾ
ಯಾರಾದರೂ ಕೇಳಿದ್ರ ಯಾಕಪ್ಪ ಇಷ್ಟೊತ್ತಾಗ ನೀನು ಬಂದಿದೀಯ ಅಂತ? ಒಬ್ಬರು ಕೇಳಲಿಲ್ಲ ಇಷ್ಟೊತ್ತಾಗ ಯಾಕೆ ಬಂದಿದ್ಯಾ ನೀನು ಅಂತ.
ಒಬ್ರು ಕೇಳಲ್ಲ.
ಧಾರೆ ಮುಹೂರ್ತ ಮಾಡದ್ನಾ, ಸೀದಾ ಮನೆಗೆ ಬರ್ತಾ ಇದ್ದೆ, ನಾವು ಕೇಳಲಿಲ್ಲ ಯಾಕೆ ನೀನು ಓದ್ತಾ ಇದೀಯ ಅಂತ.
ಹಾ ಹಾ
ನೀವು ಅವತ್ತೆಲ್ಲ ಹಂಗೆ ಮಾಡಿದ್ದಕ್ಕೆ ಇವತ್ತು ನಿಮ್ಗೆ ಅಷ್ಟೊಂದು ಪ್ರಿಫರೆನ್ಸ್ ಕೊಡ್ತಾ ಇರೋದು ಗೊತ್ತಾ?
ಹಾಂ,
ಏನ್ ಕೊಡ್ತಾರೆ?
ಏ ಸುಮ್ಮನೆ.
ಆ ಯಾರು ಮರೆಯಲ್ಲ, ಯಾವ ಕೆಲಸ ಮಾಡಿದ್ದನು ಅಷ್ಟೇನೆ, ಯಾರು ಮರೆಯಲ್ಲ, ಮನ್ಸಲ್ಲಿ ಇದ್ದೇ ಇರುತ್ತೆ.
ಏ ಸುವಿ ಸುವಿ ನೋಡು, ನಿನ್ ಮದ್ವೆನಲ್ಲಿ ರಾತ್ರಿ ಎಂಟು ಗಂಟೆ ಚೌಟ್ರಿಗೆ ಬಂದಿದ್ದೆ ನಾನು.
ಹ್ಞೂ
ಹಾಂ,
ತಿರ್ಗಾ ರಾತ್ರಿಗೆ ಊರಿಗೆ ಬಂದ್ಬಿಟ್ಟು ಬೆಳಗ್ಗೆ ನಿನ್ ತಾಳಿ ಕಟ್ಟದ್ಮೇಲೆ ಅವರು ಚೌಟ್ರಿಗೆ ಬಂದಿದ್ದು.
ಪರು, ನಾನು ಹೇಳಿದ್ದು ಒಂದೇನ ಸುಳ್ಳೇನಾ?
ಕರೆಕ್ಟ್ ಬಾವ, ನಂದು ನನ್ನ ಕೆಲ್ಸನೂ ಹಂಗೆ ಆಗಿರೋದು.
ಹ್ಞೂ, ಮನೆ ಕಾಯ ಸೆಕ್ಯೂರಿಟಿ ಮಾಡ್ಕೊಂಬಿಟ್ಟಿದ್ರು ಗೊತ್ತಾ ನಮ್ಮನ್ನ.
ನೀವ್ ಯಾಕೆ ಲಾಸ್ಟ್ ಕೊಟ್ರಿ? ಫಸ್ಟೇ ಹುಟ್ಬೇಕಿತ್ತು, ಇಲ್ಲ ನಮ್ಮಂಗೆ ಮಿಡಲಲ್ಲಿ ಹುಟ್ಬೇಕಿತ್ತು.
ಹಿಂಗೆ ಹೇಳ್ತೀರಾ, ಹಿಂಗೆ ಹೇಳ್ತೀರಾ.
ಹಾ, ತುಂಬಾ ಅದೃಷ್ಟವಂತರು.
ಅದೃಷ್ಟವಂತರು ನಮ್ಮ ನಾರಾಯಣ ಹೇಳುವ ಅದೃಷ್ಟವಂತಪ್ಪ ಅವನು.
ಹ್ಮ್
ಅವನ ಕೆಲಸ ಮಾಡ್ಲಿ ಬಿಡ್ಲಿ, ಯಾರೂ ಕೇಳ್ತಾನೂ ಇರಲಿಲ್ಲ.
ಸಮಾಚಾರವ?
ಹೇಳಪ್ಪ
ನೋಡಪ್ಪ, ನಿಮ್ ಬಾವ ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾವ್ರೆ.
ಏನ್ ಕೆಲ್ಸ?
ಪರು.
ಬಾವನಂತವ್ರು ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ನೀನು.
ಲೇ ಉಬ್ಬಿಸ್ಬೇಡ, ಸುಮ್ಮನೆ ನಿಮ್ ಬಾವನ್ ಮುಂದೆ.
ಉಬ್ಸೋದಲ್ಲ ಸುಮಿ, ಪಾಪ ಅವ್ರೆಲ್ಲಾ ಮಾಡ್ತಾರೆ, ಏನು ಮಾತಾಡಲ್ಲ, ಸುಮ್ಮನೆ ಎಲ್ಲಾ ಮಾಡ್ತಾರೆ. ನಮ್ಮಂತರ ಆಗಿದ್ರೆ ಕುಣ್ದಾಗ್ಬಿಡ್ತಿದ್ದೆ. ಪಾಪ ಎಲ್ಲಾವ್ದು ಮಾಡ್ತಾರೆ, ಇದ್ ಬಂದ್ ಅಡ್ಗೆನೂ ಮಾಡ್ತಾರೆ,
ಅಲ್ಲ, ಅವರು ನಿನ್ ವಯಸ್ಸಲ್ಲೆಲ್ಲ ಕುಂದಾಡವ್ರೆ, ಇವಾಗಂದ್ರೆ ಅವ್ರಿಗೆ ಜವಾಬ್ದಾರಿ ಬಂದಿದೆ.
ಎಲ್ಲ ಮುದ್ರಕೊಂಡೈತೆ.
ಹೌದು, ನೀವು ಅಕ್ಕ ತಂಗಿ ಅಕ್ಕ ತಮ್ಮ ಇಬ್ರು ಸೇರ್ಕೊಂಡು ನಾನು ಹೊಗಳ್ತಿದ್ದೀರೋ? ಹಾಂ.
ಇಲ್ಲೇ ಬೆಂಗಳೂರಲ್ಲಿ ನಮ್ಮ ಸ್ಟೂಡೆಂಟ್ ಅವರಪ್ಪ ಕಾಯಿ ಸುಳಿಸ್ತಾರಂತೆ. ಅವ್ರ ಹತ್ರ ಹೋಗ್ಬಿಟ್ಟು ಒಂದ್ಸರಿ ಕೇಳಿದ್ವಿ ನಾವು, ಹೀಗೆ ಪಾಪುಗೆ ನೀರು ಕಾಯಿಸೋದಕ್ಕೆ ಈ ಥರ ಮೊಟ್ಟೆ ಬೇಕು, ಕಾಯಿ ಮೊಟ್ಟೆ ಕೊಡಿ ಅಂತ ಹೇಳಿ. ಸೊ ಅವ್ರ ಪಾಪುಗೆ ಅಂತ ಹೇಳಿದ್ದಕ್ಕೆ ಅವ್ರು ನಮ್ಮ ಹತ್ರ ದುಡ್ಡೇ ಇಸ್ಕೊಳ್ಳೋದಿಲ್ಲ, ಹಾಗೆ ಇಷ್ಟು ಕಾಯಿನೂ ಹಾಗೆ ಕೊಡ್ತಾರೆ ಫ್ರೀಯಾಗಿಯೇ. ತುಂಬ thanks ಅವರಿಗೆ. ಈಗಂತೂ ತುಂಬಾ ಬ್ಯುಸಿ ಇದ್ದಾರೆ, ಮಕ್ಕಳಿಗೆ ಎಲ್ಲರಿಗೂ ಒಟ್ಟಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಆ ಒಂದು ಬ್ಯುಸಿ ಶೆಡ್ಯೂಲಲ್ಲೂ ಈ ಥರ ಟೈಮ್ ಸಿಕ್ಕಿದಾಗ ಈ ಥರ ಕೆಲಸ ಮಾಡಿಕೊಂಡು ಹಬ್ಬದ ತಯಾರಿ ಮಾಡಿಕೊಂಡು ಎಲ್ಲನೂ ಸ್ವಲ್ಪ ತಾಳ್ಮೆಯಿಂದನೇ ಬ್ಯಾಲೆನ್ಸ್ ಮಾಡ್ತಾರೆ. ಹಳಿಯ ಒಬ್ಬರೇ ಮಾಡ್ತಾ ಇದ್ದಾರೆ ಅಂತ ನಮ್ಮಮ್ಮನೂ ಹೋಗ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ.
ತರಕಾರಿ ಮೂಟೆನೇ ಬಂದಿದೆಯಲ್ಲ, ಏನೇನಿದೆ? ತರಕಾರಿ ಮೂಟೆನೇ ಬಂದಿದೆ. ಏನೇನು ತಂದಿದ್ದಾರೆ ಅಂದರೆ, ಈ ಒಂದು ಪಕ್ಷದ ಹಬ್ಬಕ್ಕೆ ನಾವು ವರ್ಷೆಲ್ಲ ಏನೆಲ್ಲ ಯೂಸ್ ಮಾಡ್ತೀವಿ ಅಡುಗೆಗೆ, ಅದನ್ನು ಎಲ್ಲನೂ ಹಾಕ್ಬಿಟ್ಟು ಅಡುಗೆ ಮಾಡಬೇಕು ಅಂತ ಇದೆ. ಹಾಗಾಗಿ ಏನೇನು ಸಿಕ್ಕಿರುತ್ತೆ ಎಲ್ಲನೂ ತಂದಿರ್ತಾರೆ. ಏನೇನು ತಂದಿದ್ದಾರೆ ನೋಡೋಣ. ಹ್ಞೂ ಇಷ್ಟು ತರಕಾರಿ ತೊಗೊಂಬಂದಿದ್ದಾರೆ, ಎಲ್ಲನೂ ಇದೆ, ಕೆಲವು ಮಾತ್ರ ಇರಲ್ಲ ಅಂದ್ಕೊತೀನಿ. ಇದರೊಳಗೆ ಏನಿಲ್ಲ, ಬೆಂಡೆಕಾಯಿ ಕಾಣಿಸ್ತಾ ಇಲ್ಲ, ಬೆಂಡೆಕಾಯಿ ಇಲ್ಲ. ಹಾಂ, ಇದೆ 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 ಬೆಂಡೆಕಾಯಿ. ಅಂದರೆ ಎಲ್ಲ ಎರಡೆರಡು ಹಾಕ್ತಾರೆ ಸಾಂಬಾರಿಗೆ, ಮತ್ತು ಕಾಳು ಕುಟ್ಟು ಅಂತ ಮಾಡ್ತಾರೆ, ಅದಕ್ಕೆ ಎಲ್ಲದಕ್ಕೂ ಎರಡೆರಡು ಎರಡೆರಡು ತರಕಾರಿ ಹಾಕ್ತಾರೆ. ಎಲ್ಲ ತರಕಾರಿ ಹಾಕ್ಬಿಟ್ಟು ಅಡುಗೆ ಮಾಡೋ ಹಬ್ಬ ಇದು. ಕುಂಬಳಕಾಯಿ ಒಂದು ಸ್ವಲ್ಪ ತೊಗೊಂಬಂದಿದ್ದಾರೆ. ಹಳ್ಳಿ ಕಡೆಲ್ಲ ಏನು ಮಾಡ್ತಾರೆ, ಒಂದು ದಪ್ಪ ಕುಂಬ್ಳ ಕುಂಬಳಕಾಯಿನ ಹೊಡೆದ್ಬಿಟ್ಟು ಎಲ್ಲ ಮನೆಯವರು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊತಾರೆ. ನಮ್ಮ ಊರಲ್ಲಿ ಹಂಗೆ ಮಾಡ್ತಾರೆ. ಇದು ನೀಲ್ಕೋಸು, ಇದು ಇದು ಗೆಣಸು, ಯಾವ ಇದು ಶುಂಠಿ, ಶುಂಠಿ ಸೈಡಿಗೆ ಇಡೋಣ. ಬಾಳೆಕಾಯಿ, ನುಗ್ಗೆಕಾಯಿ, ಆಲೂಗೆಡ್ಡೆ, ಮೆಣಸಿನ್ಕಾಯಿ, ಇನ್ನೇನಿದೆ, ಬದನೆಕಾಯಿ. ಈ ಬದನೆಕಾಯಿ ಬದನೆಕಾಯಿ ಎಲ್ಲ ನಮ್ಮ ಮನೇಲಿ ಜಾಸ್ತಿ ಯೂಸೇ ಮಾಡಲ್ಲ, ಈ ಹಬ್ಬಕ್ಕೆ ಮಾತ್ರ ತೊಗೊಂಬಂದಿದ್ದಾರೆ. ಕ್ಯಾರೆಟು, ತೊಂಡೆಕಾಯಿ, ಇದು ಅವರೆಕಾಯಿ. ಈ ಸೀಸನಲ್ಲಿ ಅಷ್ಟು ಟೇಸ್ಟ್ ಇರಲ್ಲ, ಆದರೂ ಏನೋ ಸಿಕ್ಕಿದೆ ಮಾರ್ಕೆಟಲ್ಲಿ. ಇವಾಗ ಬೆಂಗಳೂರಲ್ಲಿ ಎಲ್ಲೇನು ಸಿಕ್ಕಲಿಲ್ಲ ಅಂದರೂ ಬೆಂಗಳೂರಲ್ಲಿ ಮಾತ್ರ ಎಲ್ಲ ಸಿಗುತ್ತೆ. ಗೋರಿಕಾಯಿ ಗೋರಿಕಾಯಿ, ಅಳಸಂಡೆಕಾಯಿ ಅಳಸಂದೆಕಾಯಿ. ನೆಕ್ಸ್ಟು ಬಟಾಣಿ ಬಟಾಣಿ ಇದು ಅವರೆಕಾಯಿನೇ, ಇದು ನೆಲ್ಲವರೆಕಾಯಿ ನೆಲ್ಲವರೆಕಾಯಿ. ಇಷ್ಟು ತೊಗೊಂಬಂದಿದ್ದಾರೆ. ಒಂದು ಎರಡು ಮೂರು ತರಕ ಸೋರೆಕಾಯಿ ನೋಡಿ, ಸೋರೆಕಾಯಿ ಎಷ್ಟು ಪುಟಾಣಿ ಸೋರೆಕಾಯಿ, ಎಷ್ಟು ಬೇಕೋ ಅಷ್ಟು. ದಪ್ಪು ತೊಗೊಂಬಂದರೆ ಸುಮ್ಮನೆ ಈ ಹಬ್ಬದಲ್ಲಿ ವೇಸ್ಟ್ ಆಗುತ್ತೆ. ಅಂದರೆ ನಾವು ಸ್ವಲ್ಪ ಕಟ್ ಮಾಡ್ಕೊಂಡಿಟ್ರೆ ಇನ್ನೊಂದು ಸ್ವಲ್ಪ ನಾವು ಮಾಡೋ ಅಷ್ಟರಲ್ಲಿ ಎಲ್ಲ ಹಾಳಾಗಿರುತ್ತೆ. ಇದಾದರೆ ಕರೆಕ್ಟಾಗಿ ಹಾಕ್ಬಿಟ್ಟು ಮಾಡ್ಬೋದು. ಪ್ರತಿ ವರ್ಷ ಇದಕ್ಕಿಂತ ಜಾಸ್ತಿ ತರಕಾರಿ ಇರ್ತಿತ್ತು. ಯಾಕಂದರೆ ನಾವು ಟ್ಯೂಷನಲ್ಲಿ ಒಂದು ಎಂಬತ್ತರಿಂದ ನೂರು ಮಕ್ಕಳಿಗೆ ಅಡುಗೆ ಮಾಡ್ತಿದ್ವಿ. ನಾನು ನಮ್ಮ ಮನೆಯವರು ಇಬ್ಬರೇ ಸೇರಿಬಿಟ್ಟು ಮಾಡ್ತಾಯಿದ್ವಿ. ಈ ವರ್ಷ ನನ್ನ ಎಂಟ್ರಿ ಇರಲ್ವಲ್ಲ, ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ತೊಗೊಂಬಂದಿದ್ದಾರೆ. ಎಷ್ಟು ಜನಕ್ಕೆ ಅಡುಗೆ ಮಾಡಿಸ್ತಾರೆ ಮಾಡ್ತಾರೆ ನೋಡಬೇಕು. ಈ ಜಾಗ ನೋಡಿ, ಇದು ನನ್ನ ತಮ್ಮನ ಎಂಗೇಜ್ಮೆಂಟಿಗೆ ಬುಕ್ ಮಾಡಿರೋ ಪ್ಲೇಸು. ಯಾರಿಗಾದರೂ ಗೊತ್ತಿದ್ದರೆ ನೋಡಿದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾಯಿರಿ. Thank you.